ಇನ್ನೇನು ಹೇಗಿತ್ತಿ? ಚೆನ್ನಾಗಿದ್ದೀನಿ. ಹಾಂ, ಎಷ್ಟು ವರ್ಷಕ್ಕೆ ನಮ್ಮಿಂದ ದೂರ ಇದ್ದೆ. ನಮ್ಮಿಂದ ದೂರ ಇದ್ದು ಏನೋ ಸಾಧನೆ ಮಾಡ್ದೆ ನೀನು?
ಏನೋ ದೂರಾಸ ಬಿಡಮ್ಮ, ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗ್ತದೆ? ನನ್ನನ್ನು ಕ್ಷಮಿಸ್ಬಿಡಮ್ಮ.
ಏನೇನೋ ಕಂಡೆ ಬಿಡು, ತಾಯಿ ಮಕ್ಳ ಹತ್ರ ಕ್ಷಮೆ ಮಾಡ್ತೇಕ. ಹಾಂ, ನನ್ನ ಮಗಳು ನೀನು. ತಪ್ಪು ಮಾಡಿದ್ರು ನನ್ನ ಮಗಳೇ, ತಪ್ಪು ಮಾಡ್ತಿದ್ರು ನನ್ನ ಮಗಳೇ. ಇರಕ್ಕೆ ಮನ್ಕಂಗೆ ಓಟ್ ಬರ್ತೀನಿ.
ಇರಕ್ರು ಆಯಮ್ಮ ನಂಗೆ ತಿಳಿದಮ್ಮ ನಿಂಕ.
ಅಯ್ಯೋ, ಸ್ವಂತ ತಂಗಿಕಿನ್ನ ಹೆಚ್ಚಾಗಿ ನೋಡ್ತಾರಮ್ಮ ಅವರು. ಅವ್ರ ಅಣ್ಣು ಅಷ್ಟೇ, ಅವ್ರು ಇನ್ನೊಬ್ಬ ನಾಗಕ್ಕನು ಅಂತವಳೆ, ಆಯಮ್ಮನೂ ಅಷ್ಟೇ, ಪ್ರಾಣ ಬಿಟ್ಕೊಂತಾರೆ.
ಮನೆ ಗೃಹಪ್ರವೇಶ ಮಾಡಿದ್ರಂತ ಹೇಳಿದ್ರೇನು?
ಹ್ಞೂ, ಹೇಳಿದ್ರಲ್ಲ, ಹೋಗಿದ್ನಿ ನಾನು. ಹೋಗಿ ಒಂದೆರಡು ದಿವಸ ಇದ್ಬಿಟ್ಟು ಬನ್ನಿ, ಸೀರೆ ಎಲ್ಲ ಕೊಟ್ಟರು.
ಅದೇನಮ್ಮ ಅವ್ರು ನಿಂಗೆ ಸೀರೆ ಕೊಟ್ಟಿರೋದು?
ಏನೋ ಹಿಂಗೆ ಬಡ್ಡಿಗೆ ದುಡ್ಡು ಇಸ್ಕೊಂಡೋಗಿದ್ರು, ಹಂಗೆ ಗುರ್ತಾಗಿ ಆ, ಕೊಟ್ಟಿದ್ರು ಸೀರೆ.
ತಿನ್ನ ರಮೇಶ, ತಿನ್ನಕ್ಕೆಲ್ಲ ನೀನು ಯಾಕೆ ಹಂಗೆ ಇಟ್ಕೊಂಡಿರೋದು?
ಚಾತಕ್ಕ.
ತಿಂದಾಕಪ್ಪ, ತಿಂದಾಕು. ಇಲ್ಲಿ ಈರಮ್ಮಜ್ಜಿ ಅಂತವಳೆಲ್ಲ, ಅವ್ರ ಮನೆ ಎಲ್ಲಿರೋದು?
ಒಯ್ಡ ಮತ್ತು ಮನೆನ?
ಹ್ಞೂ.
ಇಲ್ಲ ಇರೋದು ಹತ್ತಿರ. ಹ್ಞೂ.
ನಾನು ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ಕಾಕ వచ్చిన ಅಜ್ಜಿ ಬಾ ಹೋಣ.
ಹಾಂ, ಇರು, ಹೋಗೋಣ ಇರು.
ತಿನ್ನಕ.
ಹ್ಞೂ, ಬೇಡ ತಾತ.
ಹಂಗಾದ್ರೆ ಎಲ್ಲ ಪಕ್ಕಕ್ಕೆ ಇಕ್ಬಿಡು.
ನೋಡ, ಯೋಚನೆ ಮಾಡಬೇಡ ಆಯಿತಾ? ಎಲ್ಲ ಒಳ್ಳೇದೇ ಆಗ್ತದೆ. ಏನು ಆಲೋಚನೆ ಮಾಡ್ತೀರಾ? ಆರಾಮಾಗಿರು ನೀನು.
ಹ್ಞೂ ಸರಮ್ಮ, ಆಯಿತು. ಅಕ್ಕ ಗೀತಕ್ಕ ಬಾರ ನೇತ್ರ. ಅಕ್ಕ ಆಯ್ತಕ್ಕ ಕೆಲಸ ಎಲ್ಲ ಸರಿ. ಅಲ್ಲಿ ಚಿತ್ರಣ ಮಾಡಿದ್ದೀನಿ ನೋಡು, ಅಲ್ಲಿ ಕಿತ್ತೀನಿ, ಎತ್ಕೊಂಡೋಗು. ಯಾಕಕ್ಕ?
ನಿಮ್ಗೆ ಇನ್ಯಾರ್ಕ ಎತ್ಕೊಂಡು ಹೋಗುವ.
ಹೌದಾ? ಹ್ಞೂ ಸರಕ್ಕ. ರಮೇಶ ತಿನ್ನಾಕು ಮ್ಯಾಗೆ.
ಬೇಡ ಚಾತ.
ಹಂಗಾರೆ ಎತ್ಕ ಆದ್ರೆ ಕಾಕು ಮನೆಗೆ ತಿನ್ನಿ ಅಂತೆ.
ಹ್ಞೂ ಸರಿ.
ನಾವಮ್ಮನ ಇರಕ್ ಮನೆ ಹತ್ರ ಅಂತ ಅಂದ್ಬಿಡಮ್ಮ. ಹ್ಞೂ ಸರಕ್ಕ ಆಯ್ತು.
ಸಾಯಂಕಾಲ ಅಡುಗೆ ಏನು ಮಾಡಬೇಡ, ಇಲ್ಲೇ ಬಂದು ಎತ್ಕೊಂಡೋಗು, ಮಾಡ್ತಾಳೆ.
ಹ್ಞೂ, ನಾನು ಹೇಳೋದೇ ಮರ್ತೋದ್ನೆ, ಇಲ್ಲೇ ಬಂದು ಎತ್ಕೊಂಡೋಗಿ ಇನ್ಮೇಲೆ. ಅದೇನಕ್ಕ?
ನನ್ನ ಮಗಳ ಕಾರು ಅಷ್ಟು ದುಡುಕ್ ಬಿಡ್ತೀನಮ್ಮ, ನಾನು ಬೈದ್ನಿ. ಮನೆಗೆ ಕೆಲ್ಸಕ್ಕೆ ಬರೋರು ನಿಂಗೆ ನಾನು ನೋಡ್ಕೊಳೋದು, ಮನೆ ಜನ ನೋಡ್ಕೊಂಡಂಗೆ ನೋಡ್ಕೊಬೇಕು ಅಂತ ಹೇಳಿದ್ನಿ. ಅದಕ್ಕೆ ಅವಳು ನೀನು ಬಂದು ಇನ್ಮೇಲೆ ಇಲ್ಲೇ ಎತ್ಕೊಂಡೋಗು.
ಸರಿ ಅಜ್ಜಿ ಆಯ್ತು, ಹೋಗೋಣಪ್ಪ.
ಹ್ಞೂ ಹೋನಕ್ಕ.
ಬಾ ಹೋಗೋಣ. ನಮ್ಮ ಅಮ್ಮನ ಬರ್ತಾಳಿರೇ. ಅಯ್ಯೋ ಮರ್ತೆ ಹೋಗ್ಬಿಟ್ನಿ ನೋಡು. ಅಜ್ಜಿ ಬಾ ಅಜ್ಜಿ.
ಹ್ಞೂ, ನೀನು ಮುಂದೆ ನಡೀತಾ ಇರಮ್ಮ, ಬರ್ತೀನಿ. ಸರಿ, ನಾನು ಹೋಗಿ ಬರ್ತೀನಿ ಇರು. ಹಾಂ.
ಹ್ಞೂ ಸರಮ್ಮ, ಏನು ಹೇಳಕ್ ಹೋಗ್ಬೇಡ.
ಇಲ್ಲ ಇಲ್ಲ, ಏನು ಹೇಳಲ್ಲ.
ಲೇ ಆಯ್ತಂದಿರ ಲೇ, ಯಾಕೆ ಆಡಿದಂತಿರ ನೈತಾ ಇದೆಯಾ? ನೀನೇ ಹೇಳಿದ್ಯಲ್ಲ ಅಲ್ಲೊನ್ನು ಇಲ್ಲೊನ್ನು ಇಂಗ್ಲೀಷು ಬರ್ತದೆ ನಂಕ ಅಂತ ಹೇಳಿತ್ತು. ನಿನ್ನ ಇಂಗ್ಲೀಷು ಕೇಳಿ ನೈ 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 ನಾನು ಒತ್ತೆಲ್ಲ ನೋಯ್ಕಂತಮ್ಮ. ಹ್ಞೂ, ದಬ್ಬ ಹಿಂದಿತ್ತು. ಲೇ ಇಶ್ಶು, ನೀನು ಆಯ್ತಂದಿರ ಲೇ, ನಂಗೆ ಇಂಗ್ಲೀಷು ಚೆನ್ನಾಗೇ ಬರ್ತದೆ. ಹ್ಞೂ, ಬರ್ತದೆ ಬರ್ತದೆ ನಿನ್ ತಾಯಿ. ನಾನು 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 ಅದು ನುಚ್ಚಿಗನ್ ಬರ್ತಾನೆ ನುಚ್ಚಿಗನು. ಅದು ಇವನು ಇಲ್ಲಿಗೆಲ್ಲ ಏನಕ್ಕ ಹೊರರೋದು? ತಡುನೆ ಅಲ್ಲೋರವನು. ಲೇ ಏನಕ್ಕ ಬರ್ತಾ ಇರೋದ್ ನೀನು ಬೊಬ್ರು ನೀನು? ನಾನು ಬರ್ತೆ, ನಾನು ಬರ್ತೀನಿ ನಾನು. ತೇ ತೇಯಿ, ಅಯ್ಯೋ ತೇಯಿ ಅಂತಾನೆ. ಲೈ ನರಿಯ, ನರಿಯ ಮನೆ ಕಾವು. ಏನ ತಮತ್ತಳ ನಿಂದು? ನರಿಯ ಲೈ, ನರಿಯ ಮನೆ ಕಾವು, ನರಿಯ ಲೈ. ಏನಕ್ಕ ಬಂದಿರೋದ್ ನೀನು? ನರಿಯ ಏ ಓಯಲ್ಲೇ ಓಯಲ್ಲೇ ಓಯ ಬೋರಿ ನೀನ, ಬೋರಿ ನೀನ, ಓಯ ನೀನ. ಬೋರಿ ನೀನು ಓಯಲ್ಲೇ ಅಂತ ಕಾಣುತ್ತೆ ನಿನ್ನ. ಅಯ್ಯೋ ಲೈ ನರಿಯಲ್ಲ, ತೋಟ ಬೆಂಕಿತ್ತಯ್ಯ ನರಿಯ ನೀನ. ಓಯಲ್ಲೇ ಬೋರಿ ಬೋರಿ ನೀನ, ಬೋರಿ ನೀನ. ನರಿಯ ಮನೆಕ ಬಕ್ಕುಜ ತೋಟ ತಿತ್ತಲ್ಲ. ಏ ನನ್ನ ತಾತ, ನನ್ನ ಹ್ಮ್ ನನ್ನ ತಾತ ನಿಂದಲ್ಲ ಲೇ, ನಮ್ ಶಿವಪ್ಪ ತಾತಂದು ನಂದು ತಾತ ಲೇ ಶು ಹ್ಮ್.
ಲೇ ಹಂಗೆ ಹಿಡ್ಕೊಳ್ರಿ ಹಿಡ್ಕೊಳ್ರಿ ಅವನ್ನ.
ಮಾ ಏನಮ್ಮ ಗೋಳಕ್ಕೆ ನಿಂತನ ದತ್ತ ಅಚ್ಚ ಮಾತ್ರ ಅವ್ನು ಎಲ್ಲ ನನ್ನ ತತ್ತ ಇದ್ಯಾ ನೀನು?
ಅಯ್ಯೋ ನಾನೆಲ್ಲಿ ಕಳಿಸ್ಲೆ, ನಂಗೆ ಕಾಲು ಊಟ ಬಂದ್ಬಿಟ್ಟವಮ್ಮ ಇವನಿಂದ ಓಡಾಡಿ ಓಡಾಡಿ.
ಲೇ ಓಯಲ್ಲೇ ಓಯ್ ನೀನ, ಬೊರಿ ನೀನ ಬೊರಿ. ಅಜ್ಜಿ ಬಿಡಿನ ಬಾ, ಬಿಡಿನ ಬಾ.
ಓ ಬರ್ತಾ ಇದೀನಿ ಬರ್ತಾ ಇದ್ದೀನಿ,
ಆಗಲ್ಲ ನಿಮ್ಮ ಅತ್ತಿ ಬಂದಾಳೆ. ಏಯ್ ಗಡಿ, ಓಯ್ ಮನೆ, ಓಯ್ ನಿನ್ನ ಮನೆ.
ಓದ್ತೀನಿ ಬಾ ಓದ್ತೀನಿ ಬೋ. ಏನೋ ನಿಂದು ಕೆಲಸ, ಏನು ನಿಂದು ಕೆಲಸ?
ಏಯ್ ಏತ ಏತ ಶು ಓ ಮನೆ, ಓ ಮನೆ.
ಒಂದು ಬಿಟ್ರೆ ಹೆಂಗಿರ್ಬೇಕಂತ ತಿಕ್ಕದ್ಮೇಲೆ ನನ್ನ ಮಗನೇ ಕಾಲುಗಳೆಲ್ಲ ನೋವು ಎತ್ಕೊಂಡವು, ಹಿಡಿದು ಹಿಡಿದು ಹಿಡಿದು. ನಡಿ ಮನೆ ಹತ್ರ ಸರ್ಪನಾಗ ಕಟ್ಟಾಕ್ತೀನಿ ನಡಿ, ಬಾಗ್ಲಾಗೆ ಬಿದ್ದಿರ್ಬೇಕು, ನಿನ್ನ ಹಿಡಿಯಕ್ಕೆ ನನ್ನ ಕೈಲಿ ಆಗಲ್ಲ.
ತತ್ತಾತು ಪತ್ತು. ಹ್ಮ್ ನಾಯಿ ಬಡಿನ ತತ್ತಾತಲ್ಲ ಹಂಗೆ ತತ್ತಾತು ಇನ್ನ. ಲೇ ತೇಯಿ. ಫು, ಫು, ಫು. ಬಿತ್ತರೆ ಹೆಂಗಿಡಕ ನಿಂತ. ಒಳ್ಳೆ ಬೊರೆ ಓಯ್ ನೀನ ಒಳ್ಳೆ.
ನೋಡು ದೊಡ್ಡವರು ಚಿಕ್ಕವರನ್ನು ಮರ್ಯಾದೆನೇ ಇಲ್ಲ, ಬಿಡ್ಬೇಕು ಇವನ್ ಕೇಳುವ.
ಏ ಗಡಿ, ನೋಡಿ ಮನೆ, ನೋಡಿ ಮನೆ. ಬರೀ ನಾನ ನಾನು ಮನೆ, ನಾನು ಮನೆ.
ನಡಿ ಕಟ್ಟಾಕ್ತೀನಿ ನಡಿ, ಕಾಲ್ಗೆ ಹಗ್ಗ ಹಾಕಿ ಕಟ್ಟಾಕ್ತೀನಿ ನಡಿ.
ಬುರನ್ನ ಬುರನ್ನ. ತೊಬ್ಬು ಅನ್ಕ ಅತ್ತಿ ತೊಬ್ಬಲ್ಲ, ಜಾತಿ ತೊಬ್ಬೆ. ಏ ಬಡನ ವಾನ ನರಿ. ಅದಿ ತಿಂತುಡು, ಅದಿ ತಿಂತುಡು. ಇದ್ಯಾತ ನಗು ಮಾಮ ನಿಲ್ತಿದ್ದೆ ಮತಾನೆ? ಏ ತಾರುಣ್ಯ, ನಗು ಮಾಮ ನಿಲ್ತಿದ್ದೆ ಮತಾನೆ ನೋಡ್ಬಾ. ಪಪ್ಪ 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 ಪಪ್ಪ. ಏ ಎಣ್ಣೆ ತುರುವಿತ ನಿಮ್ ಪಪ್ಪ. ಅದ ಎಣ್ಣೆ ಅಲ್ಲ ಅದು. ಹ್ಮ್ ತತ್ತೈತಾರಲ್ಲ ತಲೆ ತಲೆ ಬುಲ್ತೆ ಅದು. ಅದೇ ತಾಳಿ ಮೇಲತ್ತೆ. ಏನು ಎತ್ತಿ ನಿಮ್ ಪಪ್ಪನ. ಪಪ್ಪ ಪಪ್ಪ ಪಪ್ಪ, ಯಾಕೆ ಎದ್ದೇತ ಇಲ್ಲ? ಎಣ್ಣೆ ಕುರಿತಾನೆ, ಅದಕ್ಕೆ ಎದ್ದೇಳ್ತಾ ಇಲ್ಲ. ಪಪ್ಪ ಪಪ್ಪ, ನುದ್ದು ಚಿಕ್ಕಪ್ಪ, ನುದ್ದು ಚಿಕ್ಕಪ್ಪ.
ಆ ಶಂಕರ, ಏನೋ ಏನಕ್ಕೋ ಬಂದಿರೋದು?
ಬನ್ನಿದಿನ ಬಾಯಲ್ಲಿ ನಗು ಮಾಮ ಎದ್ದೇಳ್ತಾ ಇಲ್ಲ.
ಯಾಕ?
ಎಣ್ಣೆ ತುಂಬಿತವನೆ.
ಎಣ್ಣೆ ಕುಡ್ದವನೆ ರಘು ಡ್ರಿಂಕ್ಸ್ ಮಾಡಲ್ಲ. ಹಾಂ ಬಂದೆ ಬಂದೆ. ಅಯ್ಯೋ ವಿಷ ಕುಡ್ದ್ಬಿಟ್ಟವನು. ಹಾಂ ಎಷ್ಟೊತ್ತಾಯ್ತು ಏನೋ ಕುಡ್ದು, ಪ್ರಾಣ ಐತೆ ಇಲ್ಲ? ಹಾಂ
ನುದ್ದು ಮಾಮ, ನಮ್ಮ ಪಪ್ಪನ ಎಬ್ಸಿ ನುದ್ದು ಮಾಮ.
ಓ ಎಬ್ಬಿಸ್ತೀನಿ ಎಬ್ಬಿಸ್ತೀನಮ್ಮ. ಚಿಕ್ಕಣ, ದೊಡ್ಡಣ, ಅಪ್ಪ, ಶಿವ. ಏ ಯಾಕ ರುದ್ರ? ದೊಡ್ಡನ, ರಘು ವಿಷ ಕುಡ್ದ್ಬಿಟ್ಟವನೆ. ಲೈ ಏನು ಹಿಂಗೆ ಮಾತಾಡ್ತಾ ಇದೆಯಾ? ಹ್ಞೂ ದೊಡ್ಡಣ. ಲೈ ಸುಳ್ಳು ಹೇಳ್ತಾ ಇಲ್ಲ ತಾನೇ ನೀನು? ಅಲ್ಲೇ ಬಾಟ್ಲು ಬಿತ್ತದೆ, ಹೋಗಿ ನೋಡೋಕ್ ಚಿಕ್ಕಣ.
ಏನಪ್ಪ ರುದ್ರ?
ಅಪ್ಪ.
ಹ್ಞೂ ಏನು?
ಅಪ್ಪ ಅದು ಹಾಂ ಅದು
ಏನಪ್ಪ ಅದು ಅದು ಏನು ಹೇಳಪ್ಪ?
ಅಪ್ಪ ಅದು ಹಾಂ ರಘು ವಿಷ ಕುಡ್ದ್ಬಿಟ್ಟವನಪ್ಪ.
ರುದ್ರ?
ಹ್ಞೂನಪ್ಪ.
ರುದ್ರ, ಪ್ರಾಣಕ್ಕೇನು ತೊಂದರೆ ಇಲ್ಲ ತಾನೆ?
ನಂಗೇನೋ ತಿಳಿದಪ್ಪ, ಎಷ್ಟೊತ್ತಿಗೆ ಕುಡ್ದ್ನೋ ಏನೋ.
ಏ ಚಿಕ್ಕನ ಎತ್ಕ, ಬಿರಿನ ಎತ್ಕೋ. ನಿಂತ್ಕೊಂಡು ನೋಡ್ತಾ ಇದ್ದೀರಾ? ಎತ್ಕೊಳ್ರೋ ಬಿರಿನಾ, ಎತ್ಕೊಳ್ರಪ್ಪ ಎತ್ಕೊಳ್ರು. ಯಾಕ್ರು ಹಿಂಗೆ ನಿಂತ್ಕೊಂಡು ನೋಡ್ತಾ ಇದ್ದೀರಾ?
ಅಪ್ಪ ಕೈ ಕಾಲೇ ಆಡ್ತಾ ಇಲ್ಲಪ್ಪ. ಅಪ್ಪ ನಂಗೆ ದಿಗ್ಲಾಗ್ತದೆ ಯಾಕೋ, ನನ್ನ ಕೈಗಳೆಲ್ಲ ಗಡ್ಗಡ ಅಂತ ನಡುಗ್ತವೆ, ನನಗೆ ದಿಗ್ಲಾಗ್ತದಪ್ಪ.
ಬೆಳಗ್ಗೆಯಿಂದ ಯಾರು ಈ ಕಡೆಗೆ ಬಂದೇ ಇಲ್ಲ, ಏನೋ ಮಾಡ್ತಾ ಇದ್ರಲ್ಲೇ?
ಬಂದಿಲ್ಲಪ್ಪ, ಬೆಳಗ್ಗೆನೆ ಎಲ್ಲ ರೆಕ್ಕೆಗಳು ಹೋಗೋಗಿ ಎತ್ತಾಕ್ಬಿಟ್ಟು ಹೋಗಿದ್ವು. ಇವಾಗ ರುದ್ರನ್ ಕುಗ್ದಾಗೆ ನೋಡಿದ್ದು, ನಮ್ಗೆ ದೇವ್ರನಿಗೂ ತಿಳಿದಪ್ಪ. ತಿಳಿದಿದ್ರೆ ನಾವು ಇಂದ ಗಂಟೆ ಇರ್ತಾಯಿದ್ರ. ಅಪ್ಪ ನೀನು ಅಲ್ಲಿ ಬೇಡಪ್ಪ, ನಿನ್ನ ಹತ್ರ ನಂಗೂ ದಿಗ್ಲಾತೈತೆ.
ನನ್ನ ಮಗು ಹಣೆ ಬರನೇ ಸರಿಲ್ಲ ಹೋಗಪ್ಪ. ಅಯ್ಯೋ, ಯಾರ ಹತ್ರ ಹೇಳಕಂಡ್ಲೆ ಅಪ್ಪ. ಇವಾಗ ಮಾತಾಡೋಕ್ಕೆ ಟೈಮ್ ಇಲ್ಲ, ಫಸ್ಟ್ ಎತ್ಕೊಳ್ರಿ ನಡೀರಿ. ಅದೆಂಥ ದೊಡ್ಡ ಆಸ್ಪತ್ರೆ ಆದರೂ ಪರವಾಗಿಲ್ಲ, ಫಸ್ಟ್ ಎತ್ಕೊಳ್ರಪ್ಪ, ಎತ್ಕೊಳ್ರು ಹೋಗೋಣ. ರುದ್ರ, ಶಿವ ಬರ್ರಿ.
ತಾತ, ಏನಾಯ್ತು?
ಏನೂ ಆಗಿಲ್ಲಮ್ಮ, ತಲೆ ಸುತ್ತಿ ಬಿದ್ದವನೇ, ಊಟ ಇಲ್ಲಲ್ಲ, ಅದಕ್ಕೆ ಆಸ್ಪತ್ರೆಗೆ ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀರಿ.
ಓ ಆತ.
ದಾರಿ ಬಿಡಮ್ಮ, ದಾರಿ ಬಿಡು. ಈ ಬಾಟ್ಲೆಲ್ಲಿಂದ ಸಿಕ್ತು?
ಎಲ್ಲ ಹೊರ್ಗಡೆಯಿಂದ ತಗೊಂಬಂತಿರೋದಪ್ಪ, ಇದು ಇಲ್ಲಿ ಇಲ್ಲೆಲ್ಲೂ ಸಿಕ್ಕಲ್ಲ.
ನಾನೇನು ನಾ ಪೇಟೆ ಕೊಟ್ಬಿಟ್ಟಿದ್ನೋ ಏನೋ.
ಹೋಗಿರ್ಬೇಕಪ್ಪ.
ಶಿವ, ರುದ್ರ, ಬಿರಿನ ಎತ್ಕೊಳ್ರಿ.
ಕರುಣ್ಯ ನಡಿ ಕಡೆ.
ನೋಡು ಮೈ ಬಿಸಿ ಅದೇನೋ.
ಯಾಕೋ ಮೈರು ಅಷ್ಟು ತಣ್ಣಗದಪ್ಪ.
ಎತ್ರು ಬೇಗ ಬೇಗ ಬಿರಿನ, ಬಿರಿನ ಎತ್ಬೇಕು. ರುದ್ರ, ನಾವು ಎತ್ಕೊಂಬತ್ತೀರಿ, ನೀನು ಬಿರಿನ ಹೋಗಿ ಖಾರಕ್ಕಂಡು ಬಿರಿನ ಹೋಗ ಉಂಚು ಮಾಡ್ದತ್ರಕ.
ಹ್ಞೂ ಸರಿಪ್ಪ ಆಯಿತು.
ಯಾರಿಗೂ ಏನು ಹೇಳ್ಬೇಡ ರುದ್ರ, ನಿನ್ನ ಬಾಯಿ ಸರಿಲ್ಲ, ಯಾರಿಗೂ ಏನು ಹೇಳ್ಕೊಡ್ ನೀನು.
ಇಲ್ಲಪ್ಪ ಹೇಳಲ್ಲ.
ಎತ್ಕೊಳ್ರಪ್ಪ, ಎತ್ಕೊಳ್ರಿ.
ಮುಂದುವರಿಯುವುದು.